ಶ್ರೀ ಗುರುಭ್ಯೋ ನಮಃ. ಗುಬ್ಬಿ ಹೆರವರ ಮನೆಯ ತನ್ನ ಮನೆ ಎಂಬಂತೆ ಈ ಧರೆ ಧನ ವನಿತೆಯರು ಎಣ್ಣವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತಿದೆ ನೋಡ ಈ ಜಗವು, ಸರ್ವಕರ್ತೃ ಕೂಡಲ ಸಂಗಮ ದೇವನೆಂದರಿಯದೆ. ಆರಂಭದಲ್ಲಿ ಜಗದಾದಿ ಜಗದ್ಗುರು ರೇಣುಕಾಚಾರ್ಯರನ್ನ, ಪಂಚ ಆಚಾರ್ಯರನ್ನ ಹನ್ನೆರಡನೇ ಶತಮಾನದಲ್ಲಿ ಭುವಿಯಲ್ಲಡಗಿರುವಂಥ ಅಜ್ಞಾನವನ್ನ ಹೊಡೆದೋಡಿಸಿ ಸುಜ್ಞಾನದ ಮಹಾಬೆಳಕನ್ನು ಚೆಲ್ಲಿರುವಂತಹ ಬಸವಾದಿಯ ಪ್ರಮಥಗಣಗಳಿಗೆಲ್ಲ ಶರಣೆಂದು, ಗುರುವಿನ ಗುರು, ಶ್ರೇಷ್ಠ ಗುರು, ಪರಮಗುರು, ಗದುಗಿನ ಚಿಜ್ಯೋತಿ ಲಿಂಗೈಕ್ಯ ಪಂಡಿತ ಪಂಚಾಕ್ಷರ ಗುರುದೇವರ ಕರ್ತೃಗದ್ದಿಗೆಗೂ ಕೂಡ ಕೋಟಿ ಕೋಟಿ ನಮನವನ್ನು ಸಲ್ಲಿಸುತ್ತಾ, ನಡೆದಾಡುವ ದೇವರು, ಮಾತನಾಡುವ ದೇವರು, ಭೂಲೋಕದ ಭಗವಂತ, ಅಂಧ ಅನಾಥರ ತಂದೆ, ದೀನ ದಲಿತರ ಬಂಧು, ಸಂಗೀತದ ಜಗದ್ಗುರುಗಳು, ತುಲಾಭಾರಗಳ ಚಕ್ರವರ್ತಿಗಳು, ವಿದ್ಯಾಗುರುಗಳಾಗಿರುವಂಥ ಪೂಜ್ಯ ಪುಟ್ಟರಾಜ ಗುರುವರ್ಯರನ್ನ ಭಕ್ತಿಪೂರ್ವಕವಾಗಿ ಋಣ್ಮಂದಿರದೊಳಗ ಸ್ಮರಣೆಯನ್ನ ಮಾಡಿಕೊಳ್ಳುತ್ತಾ, ಚರಿತ್ರಾನಾಯಕನಾಗಿರುವಂಥ ಅಖಂಡ ಮಂಡಲಾಕಾರದ ಅನೇಕ ಲೋಕಗಳನ್ನ ಸೃಷ್ಟಿಯನ್ನ ಮಾಡಿ ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಆಹಾರ ಚೈತನ್ಯವನ್ನ ನೀಡುತ್ತಾ ಬಂದಿರುವಂತ ಮಹಾನ್ ಗಣಮಹಿಮ ಶ್ರೀಶೈಲಪುರದ ಒಡೆಯನಾಗಿರುವಂತಹ ಶ್ರೀಗಿರಿಯ ಒಡೆಯನಾಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿಯನ್ನ, ಶಕ್ತಿಗೆ ಅಧಿದೇವತೆಯಾಗಿರುವಂತಹ ಮಹಾಮಾತೆ ಲೋಕಪೂಜ್ಯಳಾಗಿರುವಂಥ ಭ್ರಮರಾಂಬ ದೇವಿಯನ್ನ ಜೀವನದ ಉದ್ದಕ್ಕೂ ಕೂಡ ಭಕ್ತಿ ಭಾವದಿಂದ ನಿತ್ಯ ನಿತ್ಯ ಸ್ಮರಣೆಯನ್ನ ಮಾಡುತ್ತಾ, ಯಾವತ್ತೂ ವೀರಶೈವ ಲಿಂಗಾಯತ ಸಮಿತಿಯ ಅಧ್ಯಕ್ಷರೇ, ಸದಸ್ಯರೇ, ನಿರ್ದೇಶಕರೇ, ಪದಾಧಿಕಾರಿಗಳೇ, ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಸಲ್ಲಿಸುತ್ತಾ, ಗಾಯಕರಾಗಿರುವಂತಹ ಶಶಿಕುಮಾರ್ ತಾಳಿಕೋಟಿ ಅವರಿಗೂ ಕೂಡ ಶರಣೆಂದು, ವಾದಕರಾಗಿರುವಂತಹ ಶ್ರೀಯುತ ಗಜಾನಂದ್ ಹೂಗಾರ್ ಅವರಿಗೂ ಕೂಡ ಶರಣೆಂದು, ಒಟ್ಟಾರೆಯಾಗಿ ಅವರಿವರೆನ್ನದೇ ಸುಕ್ಷೇತ್ರ ಪರಮ ಪಾವನ ದಿವ್ಯಕ್ಷೇತ್ರ ಎಮ್ಮಿಗನೂರು ಪಟ್ಟಣದ ಸರ್ವಶರಣ ತಂದೆ ತಾಯಿಗಳೇ, ಗುರು ಹಿರಿಯರೇ, ಯುವಕ ಮಿತ್ರರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಂತರಾತ್ಮದೊಳಗ ಶೋಭಾಯಮಾನವಾಗಿ ಬೆಳಗುವಂತ ಆ ಪರಶಿವನ ಚಿಜ್ಯೋತಿಗೆ ಅನಂತ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಶ್ರೀಶೈಲಗಿರಿಯ ಮಹಿಮೆ ನಾವೆಲ್ಲ ಕೇಳ್ತಾ ಕೇಳ್ತಾ ಕೊನೆಯ ಘಟ್ಟ ಅಂದ್ರ ಇವತ್ತಿನ ದಿನ ಮಹಾ ಮಂಗಲೋತ್ಸವದ ಒಂದು ಕಾರ್ಯಕ್ರಮ ಆ ಕೊನೆಯ ಘಟ್ಟಕ್ಕ ಬಂದಿರುವಂಥದ್ದು ಪುಣ್ಯಾತ್ಮರೇ. ಶ್ರೀಗಿರಿಯ ಒಡೆಯನಾಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿ ಆ ಕ್ಷೇತ್ರದೊಳಗ ನೆಲೆ ನಿಲ್ಲುವಂತಹ ಸಂದರ್ಭದೊಳಗ ಆ ಕ್ಷೇತ್ರ ಯಾವ ರೀತಿಯಾಗಿ ಹುಟ್ಟಿಕೊಳ್ತು, ನಂತರದೊಳಗ ಶ್ರೀಶೈಲಗಿರಿಯ ಒಡೆಯನಾಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿಯನ್ನ ಶಕ್ತಿಗೆ ಅಧಿದೇವತೆಯಾಗಿರುವಂತಹ ಮಹಾಮಾತೆ ಭ್ರಮರಾಂಬ ದೇವಿಯನ್ನ ನಂಬಿಕೊಂಡು ಹೋಗಿರುವಂತಹ ಭಕ್ತರಿಗೆ ಶ್ರೀಗಿರಿಯ ಒಡೆಯನಾಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿ ಯಾವ ರೀತಿಯಾಗಿ ದರ್ಶನ ಆಶೀರ್ವಾದವನ್ನ ಕೊಟ್ಟ, ಆ ನಂತರದೊಳಗ ಅವರಿಗೆ ಯಾವ ರೀತಿಯಾಗಿ ಮೋಕ್ಷವನ್ನ ಕೊಟ್ಟ, ಯಾವ್ಯಾವ ಸದ್ಭಕ್ತರು, ಯಾವ್ಯಾವ ಶರಣರು, ಯಾವ ಯಾವ ಶಿವಶರಣಿಯರು ಹೋಗಿ ಆ ಕ್ಷೇತ್ರದೊಳಗ ತಪಸ್ಸನ್ನಾಚರಣೆಯನ್ನ ಮಾಡಿ ಆ ಶ್ರೀಶೈಲಗಿರಿಯ ಒಡೆಯನಾಗಿರುವಂತ ಮಲ್ಲಿಕಾರ್ಜುನ ಸ್ವಾಮಿಯ ಭ್ರಮರಾಂಬ ದೇವಿಯ ಸಾಕ್ಷಾತ್ಕಾರವನ್ನ ಮಾಡಿಕೊಂಡ್ರು ಅನ್ನುವಂತ ವಿಷಯವನ್ನ ನಾಲ್ಕು ದಿನಗಳಿಂದ ನಾವೆಲ್ಲ ಕೇಳ್ತಾ ಕೇಳ್ತಾ ಬಂದಿದ್ದೇವೆ. ಇದು ಒಂದು ಅವಿಮುಕ್ತವಾಗಿರುವಂತಹ ಕ್ಷೇತ್ರ. ಈ ಕ್ಷೇತ್ರ ಯಾವಾಗ ಉದ್ಭವವಾಯಿತು ಅನ್ನುವಂತಹ ಇತಿಹಾಸವೇ ಇಲ್ಲ ಅಂತ. ಇದು ಮಹಾಭಾರತ ರಾಮಾಯಣ ಪೂರ್ವದೊಳಗ ಆಗಿರುವಂತ ಉದ್ಭವವಾಗಿರುವಂತ ಒಂದು ಉದ್ಭವ ಲಿಂಗ ಅಂತ ಹೇಳಿಕೊಂಡು ಬರುತ್ತಾರೆ. ಬೇರೆ ಇತಿಹಾಸ ಬೇರೆ ಪುರಾಣ ಆದ್ರ ಇಂತಹ ಆ, ಒಂದು ಇತಿಹಾಸ, ಇಂತಹ ಒಂದು ಸಮಯ, ಇಂತಹ ಒಂದು ದಿನಾಂಕ ಅಂತ ಹೇಳಬಹುದು. ಆದ್ರ ಇದು ಜಗದಾದಿಯೊಳಗ ನಿರ್ಮಾಣವಾಗಿರುವಂತ ಒಂದು ಕ್ಷೇತ್ರ. ಅದಕ್ಕ ಒಂದು ಉಲ್ಲೇಖ ಅಂದ್ರ ಪಾಂಡವರು ಸಹ ಈ ಶ್ರೀಶೈಲ ಕ್ಷೇತ್ರಕ್ಕ ಬಂದು ಇಲ್ಲಿ ಪಾಂಡವ ಪ್ರತಿಷ್ಠಿತ ಲಿಂಗಗಳನ್ನ ಸ್ಥಾಪನೆಯನ್ನ ಮಾಡಿ ಹೋಗಿರುವಂತದ್ದು ಈ ಚರಿತ್ರೆಯೊಳಗ ತಿಳಿದು ಬರುತ್ತಾ ಇರುವಂತಹ ಒಂದು ವಿಷಯ. ಅದು ಹ್ಯಾಗ ಅಂದ್ರ ಇಲ್ಲಿ ಬಹಳ ಸುಂದರವಾಗಿ ಬರ್ಕೊಂಡು ಬರ್ತಾರ. ಇನ್ನೇನು ದ್ವಾಪರ ಯುಗದ ಅಂತ್ಯವಾಗುತ್ತಾ ಇತ್ತು. ದ್ವಾಪರ ಯುಗದ ಅಂತ್ಯ, ಕಲಿಯುಗದ ಪ್ರಾರಂಭ. ಅಂತ ಸಮಯದೊಳಗ ಜಗದೊಡೆಯನಾಗಿರುವಂತಹ ಕೃಷ್ಣ ಪರಮಾತ್ಮ ಎಲ್ಲಿಗೆ ಬಂದ ಅಂದ್ರ ಪಾಂಡವರ ಅರಮನೆಗೆ ಬಂದ. ಪಾಂಡವರ ಅರಮನೆಗೆ ಬಂದಿರುವಂತಹ ಕೃಷ್ಣ ಪರಮಾತ್ಮ ಪಾಂಡವರಾಗಿರುವಂತಹ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ ಈ ಐದೂ ಜನರನ್ನ ಕರೀತಾನ. ಕರೆದಾಗ ಹೇಳ್ತಾನ ಪಾಂಡವರಿಗೆ, ಅಪ್ಪ ಇನ್ನೇನು ಈ ದ್ವಾಪರ ಯುಗದ ಅಂತ್ಯವಾಗಕತ್ತೈತಿ, ಕಲಿಯ ಆರ್ಭಟ, ಕಲಿಯುಗ ಪ್ರಾರಂಭವಾಗುವಂಥದ್ದು. ಹಾಗಾಗಿ ನೀವು ಐದೂ ಜನ ಕೂಡಿಕೊಂಡು, ಐದೂ ಜನ ಅಣ್ಣ ತಮ್ಮಂದಿರು ಕೂಡಿಕೊಂಡು ಒಂದು ಕೆಲಸ ಮಾಡ್ಬೇಕು. ಏನು ಕೆಲಸ? ಕೊನೆಯದಾಗಿ ನಾನು ಹೇಳುವಂತ ಕೆಲಸ ಇದು ನಿಮಗ ಅಂದವ. ಅದು ಏನು ಕೆಲಸ ಅಂದ್ರ ಐದೂ ಜನ ನಾಲ್ಕು ದಿಕ್ಕಿಗೆ ಹೋಗಬೇಕು.
ಐದು ಜನ ಕೂಡಿಕೊಂಡು ನಾಲ್ಕು ದಿಕ್ಕಿಗೆ ಹೋಗಬೇಕು. ಆ ನಾಲ್ಕು ದಿಕ್ಕಿನೊಳಗ ಯಾವೆಲ್ಲ ಆಶ್ಚರ್ಯದ ವಿಚಿತ್ರವಾಗಿರುವಂತ ಘಟನೆಗಳ ನಡೀತಾವಲ್ಲ, ಅವುಗಳನ್ನ ನೋಡಿಕೊಂಡು ಬಂದು ನನಗ ತಿಳಿಸಬೇಕು ಅಂತ ಹೇಳಿದವ. ಅವ್ರಂದ್ರು, ನಾವಿರುವಂತವ್ರು ಐದು ಜನ, ನಾಲ್ಕು ದಿಕ್ಕಿಗೆ ಹೋಗೋದು ಹ್ಯಾಗ ಅಂದ್ರ ಅವ್ರು. ನಾವಿರುವಂತವ್ರು ಐದು ಜನ, ನಾಲ್ಕು ದಿಕ್ಕಿಗೆ ಹೋಗೋದು ಹ್ಯಾಗ ಅಂತೇಳಿ ಕೃಷ್ಣನನ್ನ ಆ ಪಾಂಡವರು ಕೇಳಿರುವಂತ ಸಂದರ್ಭದೊಳಗ ಕೃಷ್ಣ ಹೇಳ್ತಾನಂತ, ಬಹಳ ಸರಳವಾಗಿರುವಂಥದ್ದು. ನಕುಲ ಸಹದೇವ ನೀವಿಬ್ಬರು ಕೂಡಿಕೊಂಡು ಒಂದು ದಿಕ್ಕಿಗೆ ಹೋಗ್ರಿ, ಭೀಮ ನೀನೊಂದು ದಿಕ್ಕಿಗೆ, ಅರ್ಜುನ ನೀನೊಂದು ದಿಕ್ಕಿಗೆ, ಪಾಂಡವರೊಳಗ ಮೊದಲಿನಗನಾಗಿರುವಂತಹ ಧರ್ಮರಾಯ ಯುಧಿಷ್ಠಿರ ನೀನೊಂದು ದಿಕ್ಕಿಗೆ ಹೋಗ್ರಿ. ಹೋಗಿ ಆ ಮೂರೂ ದಿಕ್ಕಿನೊಳಗ ಚಿತ್ರ ವಿಚಿತ್ರವಾಗಿರುವಂತಹ ಘಟನೆಗಳ ನಡೀತಾವ, ಅವುಗಳನ್ನೆಲ್ಲ ನೋಡಿಕೊಂಡು ಬಂದು ನನಗ ವಿಸ್ತಾರವಾಗಿ ಹೇಳಬೇಕು ಅಂದಾಗ ಮೊದಲಿಗೆ ನಕುಲ ಸಹದೇವರು ಕೂಡಿಕೊಂಡು ಒಂದು ದಿಕ್ಕಿಗೆ ಹೋಗುತ್ತಾರೆ. ಒಂದು ದಿಕ್ಕಿಗೆ ಹೋದ್ರು ಅಲ್ಲಿ ವಿಚಿತ್ರವಾಗಿರುವಂತ ಒಂದು ಘಟನೆಯನ್ನ ನೋಡಿದ್ರು. ಏನು ಅಂದ್ರ, ನೋಡಿಕೊಂಡು ಬಂದು ಕೃಷ್ಣನ ಹತ್ತಿರ ಬರ್ತಾರೆ. ಕೃಷ್ಣನ ಹತ್ತಿರ ಬಂದು ಹೇಳ್ತಾರ, ಹೇ ಕೃಷ್ಣ ಪರಮಾತ್ಮ, ನೀನು ಹೇಳಿದಂಗ ನಾವಿಬ್ಬರೂ ಕೂಡ ಒಂದು ದಿಕ್ಕಿಗೆ ಹೋಗಿದ್ವಿ. ಆ ದಿಕ್ಕಿನೊಳಗ ಎಂಥ ವಿಚಿತ್ರವಾಗಿರುವಂತ ಘಟನೆಯನ್ನ ನಾವು ನೋಡಿದ್ವಿ ಅಂದ್ರ ನಂಬಾಕ ಅಸಾಧ್ಯವಾಗದೇ ಇರುವಂತ ಒಂದು ಘಟನೆಯನ್ನ ನೋಡಿದ್ವಿ. ಏನು ಅಂದ್ರ ಮೂರು ಬಾವಿಗಳು, ಕೊಳ ಬಾವಿ ಅಂತ ಕರೀತಾರ, ಮೂರು ಬಾವಿಗಳಿತ್ತು. ಆ ಮೂರೂ ಬಾವಿಗಳು ಹ್ಯಾಗ ಇದ್ವು ಅಂದ್ರ ಒಂದೊಂದು ಮಳ ಅಂತರದೊಳಗ, ಮಳ ಅಂದ್ರೆ ಇಷ್ಟು, ಒಂದೊಂದು ಮಳ ಅಂತರದೊಳಗಿತ್ತು. ಇಲ್ಲಿ ಮೊದಲನೇ ಬಾವಿನೂ ತುಂಬಿತ್ತು, ಕೊನೆಯ ಬಾವಿನೂ ತುಂಬಿ ಹರಿತಾ ಇತ್ತು. ಆದ್ರ ಮಧ್ಯ ಬಾವಿಯೊಳಗ ಗುಬ್ಬಿ ಕುಡಿಯುವಷ್ಟು ಸಹ ನೀರಿದ್ದಿದ್ದಿಲ್ಲ ಅಂತ. ಬರೀ ಶಲಿ ಮುಖಾಂತರನ ತುಂಬಿ ಬಿಡಬೇಕಾಗಿತ್ತು. ಎಲ್ಲೋ ಕೆರೆ ಕಟ್ಟೆ ತುಂಬಿತು ಅಂದ್ರ ಮನಿಯೊಳಗಿರುವಂತಹ ಬೋರಿಗೆ ನೀರು ಜಾಸ್ತಿ ಬರುತ್ತೆ ಈಗ. ಅಂಥದ್ರೊಳಗ ಒಂದೊಂದು ಮಳ ಅಂತರದೊಳಗಿರುವಂತ ಬಾವಿಯೊಳಗ ಒಂದನೇ ಬಾವಿನೂ ತುಂಬಿತ್ತು, ಮೂರನೇ ಬಾವಿನೂ ತುಂಬಿ ಹರಿತಾ ಇದ್ವು ಎರಡು. ಆದ್ರ ಮಧ್ಯ ಬಾವಿ ಒಳಗ ಎಷ್ಟು ಅಂದ್ರ ಗುಬ್ಬಿ ಕುಡಿಯುವಷ್ಟು ಸಹ ನೀರಿದ್ದಿದ್ದಿಲ್ಲ. ಹರಿಯುವಂತಹ ನೀರ ಆ ಬಾವಿ ಹತ್ರ ಹೋಗುತ್ತಾ ಇದ್ದಿದ್ದಿಲ್ಲ, ಅದು ವಿರುದ್ಧ ದಿಕ್ಕಿನೊಳಗ ಹರಿದು ಹೋಗುತ್ತಾ ಇದ್ದು ಅಂದಾಗ ಅದನ್ನು ಕೇಳಿದ ಕೃಷ್ಣ ಪರಮಾತ್ಮ. ಮತ್ತೊಬ್ಬ ಯಾರು? ಭೀಮನನ್ನ ಕಳಿಸಿದ. ಭೀಮ ನೀನೊಂದು ದಿಕ್ಕಿಗೆ ಹೋಗಪ್ಪ. ಅವಾಗ ಭೀಮ ಅವ ಒಂದು ದಿಕ್ಕಿಗೆ ಹೋಗುತ್ತಾನ. ಅವನು ಒಂದು ವಿಚಿತ್ರವಾಗಿರುವಂತಹ ಘಟನೆಯನ್ನ ನೋಡಿದ. ನೋಡಿ ಓಡೋಡಿ ಬಂದ.
ಓಡೋಡಿ ಬಂದು ಅಂತಾನಂತ, ಹೇ ಕೃಷ್ಣ ಪರಮಾತ್ಮ, ನಾನು ಒಂದು ವಿಚಿತ್ರವಾಗಿರುವಂತ ಆಶ್ಚರ್ಯದ ಘಟನೆಯನ್ನ ನೋಡಿದ್ಯಾ. ಏನು ಅಂದ್ರ, ಒಂದು ಆಕಳ ಒಂದು ಕರುವಿಗೆ ಜನ್ಮ ನೀಡಿತ್ತು. ಒಂದು ಆಕಳ ಒಂದು ಕರುವಿಗೆ ಜನ್ಮ ನೀಡಿತ್ತು. ಆ ಕರುವಿಗೆ ಆಕಳ ಹಾಲು ಕುಡಿಸದೇನೆ ತನ್ನ ಹಾಲನ್ನ ತಾನೇ ಕುಡಿಯಾಕತ್ತಿತ್ತು ಅಂತ ಹೇಳಿದ. ತನ್ನ ಹಾಲನ್ನ ತಾನೇ ಕುಡಿಯಾಕತ್ತಿತ್ತು, ತನ್ನ ಕೆಚ್ಚಲಕ್ಕ ಬಾಯಿ ಹಾಕಿ ತನ್ನ ಹಾಲನ್ನ ತಾನ ಕುಡಿಯಾಕತ್ತಿತ್ತು ಅಂದಾಗ ಕೃಷ್ಣನಿಗೆ ವಿಚಿತ್ರ ಅಂತ ಅನಿಸ್ತು. ಆ ನಂತರದೊಳಗ ಅರ್ಜುನನನ್ನ ಕಳಿಸ್ತಾನ, ಅರ್ಜುನ ನೀನೊಂದು ದಿಕ್ಕಿಗೆ ಹೋಗು ಅಂದವ. ಅವಾಗ ಅರ್ಜುನ ಅವ ಒಂದು ದಿಕ್ಕಿಗೆ ಹೋಗುತ್ತಾನ. ಅವನು ಒಂದು ವಿಚಿತ್ರವಾಗಿರುವಂತ ಘಟನೆಯನ್ನ ನೋಡಿಕೊಂಡು ಬಂದ. ಹೇ ಕೃಷ್ಣ ಪರಮಾತ್ಮ, ಎಂತ ಘಟನೆಯನ್ನ ನೋಡಿದೆ ಅಂದ್ರ, ಈ ಪ್ರಾಣಿ ಪಕ್ಷಿಗಳೊಳಗ ಅತ್ಯಂತ ಸೂಕ್ಷ್ಮವಾಗಿರುವಂಥದ್ದು ಹಂಸ ಪಕ್ಷಿ ಅಂತ ಕರೀತಾರೆ. ಅದು ಎಷ್ಟು ಸೂಕ್ಷ್ಮ ಅಂದ್ರ ಶರಣ ಬಂಧುಗಳೇ, ಈ ಹಾಲು ಮತ್ತು ನೀರನ್ನ ಬೆರಕಿ ಮಾಡಿ ಇಟ್ರ ಆ ಪಕ್ಷಿಯ ವೈಶಿಷ್ಟ್ಯ ಹ್ಯಾಗ ಅಂದ್ರ, ಈ ಹಾಲು ಮತ್ತು ನೀರನ್ನ ಬೆರಕಿ ಮಾಡಿಟ್ರ ಬರೀ ಹಾಲು ಕುಡಿದು ನೀರನ್ನ ಆ ಲೋಟದಾಗ ಬಿಡುತ್ತಂತದು. ಅಂತ ಶಕ್ತಿ, ಅಂತ ತಾಕತ್ತು ಎದಕ್ಕೈತಿ ಅಂದ್ರ ಆ ಹಂಸ ಪಕ್ಷಿಗೈತಿ. ಅಷ್ಟು ಫಿಲ್ಟರ್ ಮಾಡುವಂತ ಕೆಪಾಸಿಟಿನ ಭಗವಂತ ಆ ಹಂಸ ಪಕ್ಷಿಗೆ ಕೊಟ್ಟಾನ. ಎರಡೂ ಬೆರಕಿ ಮಾಡಿ ಒಂದ ಲೋಟದಾಗಿಟ್ರ ಬರೀ ಹಾಲಷ್ಟ ಕುಡಿಯುತ್ತ. ನಾವೆಲ್ಲ ಈಗ ಮಾಪನ ಮಾಡಿವಿ ಅದಕ್ಕೆ, ಆದ್ರ ಅದಕ್ಕೆ ಯಾವುದೇ ತರಹದ ಮಾಪನ ಇಲ್ಲ. ಅಂತ ಶಕ್ತಿ ಆ ಹಂಸ ಪಕ್ಷಿಗಿರುವಂಥದ್ದು. ಬಹಳ ಸೂಕ್ಷ್ಮವಾಗಿರುವಂತ ಒಂದು ಪಕ್ಷಿ ಅದು. ಅಂತ ಹಂಸ ಪಕ್ಷಿ ಇವತ್ತಿನ ದಿನ ಮಾಂಸವನ್ನ ತಿನ್ನುವಂಥದ್ದನ್ನ ನಾನು ನೋಡಿದೆ ಅಂದವ. ಎಂಥ ಸೂಕ್ಷ್ಮವಾಗಿರುವಂತ ಹಂಸ ಪಕ್ಷಿ ಇವತ್ತಿನ ದಿನ ವ್ಯತಿರಿಕ್ತವಾಗಿ ಮಾಂಸವನ್ನ ಕುಕ್ಕಿ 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 ತಿನ್ನಾಕತ್ತಿತ್ತು ಅಂದಾಗ ಅದನ್ನು ಕೇಳಿಸಿಕೊಂಡ. ಕೊನೆಯದಾಗಿ ಯುಧಿಷ್ಠಿರ ಧರ್ಮರಾಯ ಪಾಂಡವರೊಳಗ ಮೊದಲಿಗ ಅವನನ್ನ ಕರೆದ, ನೀನೊಂದು ದಿಕ್ಕಿಗೆ ಹೋಗು ಬಾರಪ್ಪ, ನೀನು ಏನಾದ್ರೂ ನೋಡಿಕೊಂಡು ಬಾ ಅಂದಾಗ ಅವಾಗ ರಥವನ್ನೇರಿ ಆ ಯುಧಿಷ್ಠಿರ ಧರ್ಮರಾಯ ಹೊರಟ. ಅವ ಒಂದು ದಿಕ್ಕಿಗೆ ಹೋಗಿ ಓಡೋಡಿ ಬಂದು ಹೇಳುತ್ತಾನ, ಹೇ ಕೃಷ್ಣ ಪರಮಾತ್ಮ, ನೀನು ಹೇಳಿದಂಗ ನಾನು ಒಂದು ದಿಕ್ಕಿಗೆ ಹೋದೆ, ಅಲ್ಲಿ ಎಂಥ ವಿಚಿತ್ರವಾಗಿರುವಂತಹ ಸನ್ನಿವೇಶವನ್ನ ನೋಡಿದ್ಯಾ ಅಂದ್ರ ಕೇಳಾಕ ಅಸಾಧ್ಯ, ಹೇಳಾಕ ಅಸಾಧ್ಯ, ನೋಡಾಕ ಅಸಾಧ್ಯ. ನಾನು ರಥದೊಳಗ ಹೋಗುವಂತ ಸಂದರ್ಭದೊಳಗ ಒಂದು ಬೆಟ್ಟ, ಒಂದು ಗುಡ್ಡ, ಆ ಗುಡ್ಡದ ಕೆಳಗಡೆ, ಬೆಟ್ಟದ ಕೆಳಗಡೆ ಒಂದಲ್ಲ ಎರಡಲ್ಲ ನೂರಾರು ಗುಡಿಸಲುಗಳಿತ್ತು. ಆ ನೂರಾರು ಗುಡಿಸಲದೊಳಗ ಬಡವರು, ಬಲ್ಲಿದರು, ಶ್ರಮಿಕರು, ದುಡಿದು ತಿನ್ನುವಂತಹ ರೈತರು ವಾಸ ಮಾಡಿಕೊಂಡಿದ್ರು. ಆ ದೊಡ್ಡದಾಗಿರುವಂತಹ ಬೆಟ್ಟದ ಮೇಲಿಂದ, ಗುಡ್ಡದ ಮೇಲಿಂದ ಒಂದು ದೊಡ್ಡದಾಗಿರುವಂತಹ ಕಲ್ಲು ಬಂಡೆ, ಇನ್ನೇನು ದಡದಡನೆ ದಡದಡನೆ ಉರುಳಿ ಬೀಳ್ತಾ ಇತ್ತು, ಉರುಳಿ ಬರ್ತಾ ಇತ್ತು. ಆ ಕಲ್ಲು ಬಂಡೆ ಬಂದು ಆ ಗುಡಿಸಲಗಳ ಮೇಲೆ ಬಿದ್ದು ಅಲ್ಲಿರುವಂತ ನೂರಾರು ಜನ ಸತ್ತೇ ಹೋಗುತ್ತಾರಂತ ನಾನು ಮಾಡಿದ್ಯಾ. ಆ ರಭಸವಾಗಿ ವೇಗವಾಗಿ ಉಳ್ಳುತ್ತಾ ಉಳ್ಳುತ್ತಾ ಬರುವಂತ ಆ ಯಾವ ದೊಡ್ಡದಾಗಿರುವಂತ ಕಲ್ಲು ಬಂಡೆಯನ್ನ ಒಣಗಿರುವಂತ ಒಂದು ಸಣ್ಣ ಹುಲ್ಲು ಕಡ್ಡಿ ತಡದು ಹಿಡಿದು ನಿಂದ್ರಿಸ್ತು ಅಂದವ. ಒಣಗಿರುವಂತ ಒಂದು ಸಣ್ಣ ಹುಲ್ಲು ಕಡ್ಡಿ ಹೌದು ಹೌದು ಅನ್ನುವಂತ ಪೈಲ್ವಾನರ ಕಡೆಯಿಂದ ತಡದು ಹಿಡಿದು ನಿಂದ್ರಿಸದೇ ಇರಾಕ ಆಗದೇ ಇರುವಂತ ಒಂದು ದೊಡ್ಡದಾಗಿರುವಂತ ಕಲ್ಲು ಬಂಡಿ, ಅದು ಇಳಿಜಾರಿನೊಳಗೆ ಬರುವಂತ ಒಂದು ಕಲ್ಲು ಬಂಡೆಯನ್ನ ಒಂದೇ ಒಂದು ಸಣ್ಣದಾಗಿರುವಂತ ಒಣಗಿರುವಂತ ಹುಲ್ಲು ಕಡ್ಡಿ ತಡದು ಹಿಡಿದು ನಿಂದಿರಿಸ್ತು ಅಂತ ಹೇಳಿದ. ಈ ಘಟನೆಗಳನ್ನೆಲ್ಲ ಕೇಳಿದ ಕೃಷ್ಣ ಕೇಳಿ ಆ ಪಾಂಡವರಿಗೆ ಹೇಳ್ತಾನಂತ, ಇವೆಲ್ಲ ನಾನಿರುವ ಕಾಲಕ್ಕ ಅಂದ್ರ ದ್ವಾಪರ ಯುಗದೊಳಗ ನಡೆದಿರುವಂತಹ ಘಟನೆಗಳು, ಇವ ಘಟನೆಗಳು ಕಲಿಯುಗದೊಳಗ ನಡೀತಾವ, ಆದ್ರ ಸನ್ನಿವೇಶಗಳು ಬ್ಯಾರೆ ಇರ್ತಾವ ಅಂತ ಹೇಳ್ತಾನ. ಆದ್ರ ಇವ ನಡೀತಾವ, ಸನ್ನಿವೇಶಗಳು ಬ್ಯಾರೆ ಇರ್ತಾವ. ಹ್ಯಾಗ ಅಂದ್ರ ಮೂರು ಬಾವಿಗಳು, ಒಂದನೇ ಬಾವಿನೂ ತುಂಬಿತ್ತು, ಕೊನೆ ಬಾವಿನೂ ತುಂಬಿತ್ತು, ಮಧ್ಯ ಬಾವಿಯೊಳಗ ನೀರಿದ್ದಿದ್ದಿಲ್ಲ. ಇದು ದ್ವಾಪರ ಯುಗದ ವಿಚಿತ್ರವಾಗಿರುವಂತ ಒಂದು ಘಟನೆ, ಒಂದು ಸನ್ನಿವೇಶ. ಇದ ಕಲಿಯುಗದೊಳಗ ನಡೆಯುತ್ತ. ಹ್ಯಾಗ ಅಂದ್ರ ಒಂದು ತಾಯಿಯ ಹೊಟ್ಟೆಯೊಳಗ ಎರಡು ಜನನೋ ಮೂರು ಜನನೋ ನಾಲ್ಕು ಜನನೋ ಐದು ಜನನೋ ಮಕ್ಕಳು ಹುಟ್ಟುತ್ತಾರ. ಉದಾಹರಣೆಗೆ ಮೂರು ಜನ ಮಕ್ಕಳು ಹುಟ್ಟುತ್ತಾರ ಅಂತ ತಿಳ್ಕೋರಿ. ಇಲ್ಲಿ ಒಂದನೇದವನು ಕೂಡ ಆಗರ್ಭ ಶ್ರೀಮಂತನಾಗಿರ್ತಾನ, ಕೊನೆಯದವನು ಕೂಡ ಆಗರ್ಭ ಶ್ರೀಮಂತನಾಗಿರ್ತಾನ. ಮಧ್ಯೆ ಇರುವಂತವನ ಹಣೆ ಬರಹ ಸ್ವಲ್ಪ ಕೆಟ್ಟು ಅವನಿಗೆ ಬಡತನ ಅನ್ನುವಂಥದ್ದು ಬಂದಿರುತ್ತ, ಅವನಿಗೆ ಬಡತನ ಅನ್ನುವಂಥದ್ದು ಬಂದಿರುತ್ತ. ಆದ್ರ ಇಲ್ಲಿ ಒಂದನೇದವನು ಒಂದಿಷ್ಟು ಸಹಾಯ ಮಾಡೋದಿಲ್ಲ, ಮೂರನೇದವನು ಒಂದಿಷ್ಟು ಸಹಾಯ ಮಾಡೋದಿಲ್ಲ, ಮಧ್ಯದವ ಹಾಗ ಬಡವನಾಗಿರುತ್ತಾನ. ಅದು ಮಧ್ಯದವನಾಗಿರ್ಬೋದು, ಒಂದನೇದವನಾಗಿರ್ಬೋದು, ಮೂರನೇದವನಾಗಿರ್ಬೋದು. ಒಂದು ನಾಲ್ಕಾರು ಜನ ಅಣ್ಣ ತಮ್ಮ ಇರ್ತಾರಂದ್ರ ಅದ್ರೊಳಗ ಒಬ್ಬ ಅವ ಸ್ಥಿತಿವಂತನಾಗಿರೋದಿಲ್ಲ, ಉಳಿದವರು ಸಹಾಯ ಮಾಡಿದ್ರ ಸ್ಥಿತಿವಂತನಾಗತ್ತಾನ. ಆದ್ರ ಅಪ್ಪಿ ತಪ್ಪಿ ಕೂಡ ಅವರು ಮನಸ್ಸು ಮಾಡೋದಿಲ್ಲ. ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರಾಗುತ್ತಾರ, ಬೆಳೀತಾ ಬೆಳೀತಾ ದಾಯಾದಿಗಳಾಗುತ್ತಾರ. ಇದ ಕಲಿಯುಗದೊಳಗ ಇರುವಂತಹ ಮೂರು ಬಾವಿಗಳ ರಹಸ್ಯ ಅಂದವ. ಮತ್ತ ದೇವರು ಎರಡು ಸಾರಿ ನಗುತ್ತಾನ. ಯಾವಾಗ ನಗುತ್ತಾನ ಅಂದ್ರ ಅಪರೂಪಕ್ಕ ನಗುತ್ತಾನ, ಅದು ಎರಡ ಎರಡು ಸಾರಿ ನಗುತ್ತಾನ.
ಅದು ಯಾವಾಗ ಯಾವಾಗ ಅಂದ್ರ ಆಸ್ತಿ ಅಂತಸ್ತಿನ ಸಲುವಾಗಿ, ಹೊಲ ಮನಿಯ ಸಲುವಾಗಿ, ಈ ಬಂಗಾರ ಬೆಳ್ಳಿಯ ಸಲುವಾಗಿ ಒಂದ ತಾಯಿಯ ಹೊಟ್ಟೆಯೊಳಗ ಹುಟ್ಟಿರುವಂತ ಅಣ್ಣ ತಮ್ಮಂದಿರು ಜಗಳಾಡ್ತಾ ಇರ್ತಾರಲ್ಲ, ಅವಾಗ ಒಮ್ಮೆ ನಗತಾನಂತ ದೇವ್ರು. ಅವಾಗ ಒಮ್ಮೆ ನಗತಾನಂತ. ಏನ್ ಹುಚ್ಚರದಾರ, ಒಂದ ತಾಯಿಯ ಎದೆ ಹಾಲನ್ನ ಕುಡ್ದಾರ, ಒಂದ ತಾಯಿಯ ರಕ್ತವನ್ನ ಹಂಚಿಕೊಂಡು ಹುಟ್ಟ್ಯಾರ. ಸಣ್ಣವರಿದ್ದಾಗ ಬಹಳ ಚಂದ ಆಟ ಆಡ್ಯಾರ, ಒಬ್ಬರನ್ನೊಬ್ರು ಬಹಳ ಪ್ರೀತಿಯಿಂದ ಆ ನಮ್ಮ ಮಾತನಾಡಿಸ್ಯಾರ. ಆ ನಂತರದೊಳಗ ಬೆಳೆದ ದೊಡ್ಡವರಾದ್ಮ್ಯಾಗ ಇಂಥ ಗುಣ ಇವರೊಳಗ ಯಾಕೆ ಬಂತು ಅಂತೇಳಿ ಅವಾಗೊಮ್ಮೆ ನಗತಾನ ದೇವ್. ಮತ್ತ ಇನ್ನೊಂದು ಸಾರಿ ನಗತಾನ. ಯಾವಾಗ ಅಂದ್ರ ಈ ಪೇಷಂಟನ್ನ ಹಾಕಿರ್ತಾರ ದವಾಖಾನಿ, ಆರಾಮಿಲ್ಲದೆ ಇರುವಂತ ಒಬ್ಬ ವ್ಯಕ್ತಿಯನ್ನ ಹಾಕಿರ್ತಾರ. ಹಾಕಿದಾಗ ಡಾಕ್ಟರ್ ಅಂತಾನ, ನೀವೇನು ಚಿಂತೆ ಮಾಡಕ್ ಹೋಗಬೇಡ್ರಿ, ಒಂದು ಎರಡು ಲಕ್ಷ ರೂಪಾಯಿ ಅಲ್ಲಿ ಕ್ಯಾಶ್ ಕೌಂಟರ್ದಾಗ ಕಟ್ಟಿ ಬಿಡ್ರಿ, ಎಂತೆಂತ ಪೇಷಂಟ್ ಆರಾಮ್ ಮಾಡಿನಂತ, ಇದು ಏನು ದೊಡ್ಡ ಕೇಸ್ ರೀ ಅಂತಾನಂತ ಡಾಕ್ಟರ್. ಅವಾಗ ಒಮ್ಮೆ ನಗುತ್ತಾನ ದೇವ್, ನಿನ್ನ ಪ್ರಾಣ ನಿನ್ನ ಕೈಯಾಗ ಇಲ್ಲ, ಅವನ್ನೇನು ಬದುಕಿಸ್ತಿ ಅಂತಾನಂತ. ಅವನ ಪ್ರಾಣ ನಿನ್ನ ಕೈಯಾಗಿಲ್ಲ, ಇರುವಂತದ್ದು ನನ್ನ ಕೈಯಾಗ, ನನ್ನ ನೆನೆಸ್ಲಾರ್ದ ಬರೇ ನಿಂದ ನೀನ್ ಹೇಳ್ಕೊಳಕತ್ತಿಯಲ್ಲ ಅಂತೇಳಿ ದೇವ್ರ ಅವಾಗ ಒಮ್ಮೆ ನಗತ್ತಾನ. ಡಾಕ್ಟರ್ ಹೀಗಂದಾಗ ಒಮ್ಮೆ ನಗತ್ತಾನ. ಅಣ್ಣ ತಮ್ಮಂದಿರು ಜಗಳಾಡುವಂತ ಸಂದರ್ಭದೊಳಗ ನಗತ್ತಾನಂತ. ಎರಡ ಸಂದರ್ಭದೊಳಗ ನಗುವಂತ. ಹಂಗ ಇಲ್ಲಿ ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮ ಬೆಳೀತಾ ಬೆಳೀತಾ ದಾಯಾದಿಗಳು, ಇದ ಕಲಿಯುಗದೊಳಗ ಮೂರು ಬಾವಿಯ ರಹಸ್ಯಗಳು ಅಂತ ಹೇಳಿದ್ರು. ಇದಕ್ಕ ಉತ್ತರ ಸಿಕ್ತು. ಇನ್ನ ಭೀಮ ನೋಡಿಕೊಂಡು ಬಂದಿದ್ದ ಏನು ಅಂದ್ರ, ಒಂದು ಆಕಳು ತನ್ನ ಕರುವಿಗೆ ಹಾಲು ಕುಡಿಸಲಾರದೆ ಆ ಹಾಲನ್ನ ತಾನೇ ಕುಡಿತಾ ಇತ್ತು. ಅದು ಹ್ಯಾಗ ಅಂದ್ರ ಮುಂದ ಹೇಳ್ತಾನ ಕೃಷ್ಣ, ಈ ಕಲಿಯುಗದೊಳಗ ರಾಜಕಾರಣ ಅನ್ನುವಂಥದ್ದು ಒಂದು ಬರುತ್ತ ಅಂತ ಹೇಳಿದ್ದವ. ನೋಡ್ರಿ, ಯಾವಾಗ ಹೇಳಿದ್ದವ, ಕಲಿಯುಗದೊಳಗ ರಾಜಕಾರಣ ಅನ್ನುವಂಥದ್ದು ಒಂದು ಬರುತ್ತ. ಈ ಪ್ರಜಾಪ್ರತಿನಿಧಿಗಳು ಅಂದ್ರ ನಾವು ಚುನಾಯಿತ ಚುನಾವಣೆಗೆ ನಿಂತಿರುವಂತ ಪ್ರತಿನಿಧಿಗಳು, ಈ ಎಂ ಎಲ್ ಎ ಎಂ ಪಿಗಳು ಅಂತ ಇರ್ತಾರಲ್ಲ, ಅವರು ಆಕಳಿದ್ದಂಗಿರಬೇಕಂತ. ಈ ಪ್ರಜೆಗಳು ಅನ್ನುವಂಥವ್ರು ಕರು ಇದ್ದಂಗಿರಬೇಕಂತ. ಈ ಹಾಲು ಅನ್ನುವಂಥದ್ದು ಅನುದಾನ ಅಂತ. ಇಲ್ಲಿ ಪ್ರತಿನಿಧಿಗಳು ಆಕಳ, ಅನುದಾನ ಅನ್ನುವಂಥದ್ದು ಅನುದಾನ ಅನ್ನುವಂಥದ್ದು ಹಾಲ, ಪ್ರಜೆಗಳು ಅನ್ನುವಂಥವ್ರು ಕರು ಇದ್ದಂಗ. ಆಕಳೇನು ಮಾಡಬೇಕು? ತನ್ನೊಳಗಿರುವಂತ ಹಾಲನ್ನ ತನ್ನ ಕರುವಿಗೆ ಉಣಿಸಬೇಕು. ಹಂಗ ಇಲ್ಲಿ ಆಕಳ ಸ್ವರೂಪದೊಳಗಿರುವಂತ ಪ್ರಜಾ ಪ್ರಜಾಪ್ರತಿನಿಧಿಗಳು ಏನು ಮಾಡ್ತಾರಂದ್ರ, ಆ ಪ್ರಜೆಗಳಿಗೆ ಹೋಗುವಂತ ಅನುದಾನವನ್ನ ತಾವ ತಿಂದು ಹಾಕ್ತಾರಲ್ಲ, ಒಂದ್ ಆಕಳ ತನ್ನ ಹಾಲನ್ನ ತಾನ ಕುಡ್ದಂಗ. ಇದು ಕಲಿಯುಗದ ನಿಯಮ ಅಂದ ಕೃಷ್ಣ.
ಆ ನಂತರದೊಳಗ ಇದಕ್ಕೂ ಉತ್ತರ ಸಿಕ್ತು. ಮುಂದ ಹಂಸ ಪಕ್ಷಿ ಮಾಂಸವನ್ನ ತಿನ್ನುವಂತ ಒಂದು ಸನ್ನಿವೇಶ. ಈ ಹಂಸ ಪಕ್ಷಿ ಮಾಂಸವನ್ನ ದ್ವಾಪರ ಯುಗದೊಳಗ ತಿನ್ನುತ್ತ, ಆದ್ರ ಕಲಿಯುಗದೊಳಗ ಇಂಥದ್ದೇ ಒಂದು ಘಟನೆ ನಡೆಯುತ್ತ, ಆದ್ರ ಅದರ ಸ್ವರೂಪ ಬ್ಯಾರೆ ಇರುತ್ತ. ಹ್ಯಾಗ ಅಂದ್ರ ಹಂಸ ಪಕ್ಷಿ ಅಂತವ್ರು ಕಲಿಯುಗದೊಳಗ ಹುಟ್ಟುತ್ತಾರ, ನೋಡಾಕ ಬಹಳ ಸೂಕ್ಷ್ಮವಾಗಿರುತ್ತಾರ. ಹ್ಯಾಗ ಅಂದ್ರ ಹೇಳೋದೊಂದು ಮಾಡೋದೊಂದು, ಅವ್ರು ಹೇಳಿದಂಗ ಯಾವತ್ತಿಗೂ ಕೂಡ ನಡೆದುಕೊಳ್ಳೋದಿಲ್ಲ ಅಂತವ್ರು ಕಲಿಯುಗದೊಳಗ ಹುಟ್ಟುತ್ತಾರ. ಹ್ಯಾಗ ಅಂದ್ರ ಯಾವನೋ ಒಬ್ಬ ಒಂದು ಪುಸ್ತಕ ಬರೆಯಾಕತ್ತಿದ್ದ, ಒಂದು ಗ್ರಂಥವನ್ನ ಬರೆಯಾಕತ್ತಿದ್ದ. ಏನು ಪುಸ್ತಕ ಬರೆಯಾಕತ್ತಿದ್ದ ಅಂದ್ರ, ಈ ಬೀಡಿ ಸಿಗರೇಟನ್ನ ಸೇದೋದ್ರಿಂದ ಆಗುವಂತಹ ಕೆಟ್ಟ ಪರಿಣಾಮಗಳು ಮತ್ತ ಆ ಬೀಡಿ ಸಿಗರೇಟನ್ನ ಬಿಡೋದು ಹ್ಯಾಗ ಅಂತ ಬರೆಯಾಕತ್ತಿದ್ದ ಒಂದು ಪುಸ್ತಕನ. ಅದು ಹ್ಯಾಗ ಬರೆಯಾಕತ್ತಿದ್ದ, ಅದನ್ನ ಸೇದ್ಕೊಂತನ ಬರೆಯಾಕತ್ತಿದ್ನಂತ. ಬರೆಯುವಂತ ಪುಸ್ತಕ ಯಾವುದು? ಬೀಡಿ ಸಿಗರೇಟನ್ನ ಸೇದೋದು ಬಿಡೋದು ಹ್ಯಾಗ, ಅದರಿಂದ ಆಗುವಂತ ಕೆಟ್ಟ ಪರಿಣಾಮಗಳು ಏನೇನಾಗುತ್ತಾವ ಅಂತ ಹೇಳಿ ಬರೆಯಾಕತ್ತಿದ್ದ. ಅದನ್ನ ಸೇದತಾ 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 ಬರದ್ನಂತ. ಆ ಪುಸ್ತಕ ಬಹಳ ಮಾರಾಟವಾಗಿ ಬಿಡ್ತದ. ಲಕ್ಷ ಲಕ್ಷ ಪ್ರತಿ ಪುಸ್ತಕ ಮಾರಾಟ ಆದಾಗ ಬಂದ ದುಡ್ಡಿನಿಂದ ಏನು ಮಾಡಿದ ಅಂದ್ರ ಒಂದು ಸರಾಯಿ ಅಂಗಡಿ ತೆಗೆದ್ನಂತವ. ಅಂದ್ರ ಹೇಳೋದೊಂದು ಮಾಡ್ತಾರ, ಮಾಡೋದೊಂದು ಮಾಡ್ತಾರ. ಅಂತವ್ರು ಹ್ಯಾಗ ಅಂದ್ರ ಹಂಸ ಪಕ್ಷಿ ಇದ್ದಂಗ ಅಂತೇಳಿ ಕೃಷ್ಣ ಪರಮಾತ್ಮ ಪಾಂಡವರಿಗೆ ಹೇಳಿದ. ಕೊನೆಯದಾಗಿ ಹೇಳ್ತಾ, ಯಾರು? ಧರ್ಮರಾಯ. ದೊಡ್ಡದಾಗಿರುವಂತ ಕಲ್ಲು ಬಂಡೆ ಉರುಳಿ ಬಂದು ಆ ನೂರಾರು ಗುಡಿಸಲದ ಮ್ಯಾಗ ಬಿದ್ದು, ಇನ್ನೇನು ಆ ನೂರಾರು ಗುಡಿಸಲದೊಳಗಿರುವಂತಹ ಅಮಾಯಕರು, ಶ್ರಮಿಕರು, ದುಡಿದು ತಿನ್ನುವಂಥವ್ರು ಸತ್ತೇ ಹೋಗ್ತಾರ ಅನ್ನುವಂತಹ ಸಂದರ್ಭದೊಳಗ ಅವರನ್ನ ಕಾಪಾಡಿರುವಂಥದ್ದು ಯಾವುದು? ಆನೆ ಅಲ್ಲ, ಕುದುರೆ ಅಲ್ಲ, ಒಂಟೆ ಅಲ್ಲ, ಪೈಲ್ವಾನರಲ್ಲ, ಒಣಗಿರುವಂತಹ ಒಂದು ಸಣ್ಣ ಹುಲ್ಲುಕಡ್ಡಿ ದಡದಡನೆ ಉರುಳಿ ಬರ್ತಾ ಇರುವಂತಹ ಕಲ್ಲು ಬಂಡೆಯನ್ನ ತಡದು ಹಿಡಿದು ನಿಂದ್ರಿಸ್ತು ಅಂದ್ರ, ಇಲ್ಲಿ ಕಲಿಯುಗದೊಳಗ ಹೇಳ್ತಾನ ಕೃಷ್ಣ, ಕಲಿಯುಗದೊಳಗ ಮನುಷ್ಯ ಮಾಡಿರುವಂತಹ ಪಾಪ ಕೋಪಗಳು ಬೆಟ್ಟದಷ್ಟಿದ್ದರೂ ಕೂಡ, ಗುಡ್ಡದಷ್ಟಿದ್ದರೂ ಕೂಡ, ಒಂದ ಒಂದಿಷ್ಟು ಹುಲ್ಲು ಕಡ್ಡಿಯಷ್ಟು ಅವ ಪುಣ್ಯ ಮಾಡಿದ್ದ ಅಂದ್ರ ಅವನ ಬೆಟ್ಟದಂತ ಪಾಪ ಕೋಪಗಳನ್ನ ಪುಣ್ಯ ಅನ್ನುವಂತ ಒಂದು ಸಣ್ಣ ಹುಲ್ಲು ಕಡ್ಡಿ ತಡದು ಹಿಡದು ನಿಂದಿರಿಸಿ ಅವನ ಜೀವನವನ್ನ ಸಾಗಿಸಿ ಬಿಡುತ್ತ. ಹಾಗಾಗಿ ಮನುಷ್ಯನಾದಂಥವನು ಒಂದಿಷ್ಟಾದ್ರೂ ಕೂಡ, ಕೊನೆ ಪಕ್ಷ ಹುಲ್ಲು ಕಡ್ಡಿಯಷ್ಟಾದ್ರೂ ಕೂಡ ಪುಣ್ಯವನ್ನ ಮಾಡಬೇಕು ಅಂತೇಳಿ ಕೃಷ್ಣ ಪರಮಾತ್ಮ ಹೇಳಿಕೊಂಡು ಬಂದ. ಹಾಗಾಗಿ ಮುಂದ ದ್ವಾಪರ ಯುಗದ ಅಂತ್ಯ, ಕಲಿಯುಗದ ಪ್ರಾರಂಭ. ಮುಂದ ನೀವು ಪಗಡೆ ಆಟದೊಳಗ ಸೋಲುತ್ತೀರಿ.
ಮುಂದಾಗುವಂತ ಭವಿಷ್ಯವನ್ನ ಹೇಳಿದ. ನೀವು ಪಗಡೆ ಆಟದೊಳಗ ಜೂಜಿಗೆ ಬಿದ್ದು ಸೋಲುತ್ತೀರಿ, ನೀನಿರುವಾಗ ನಮಗೇನು ಸೋಲು ಅಂದ್ರವ್ರು. ಅವಾಗ ಕೃಷ್ಣ ಹೇಳ್ತಾನ, ಎಲ್ಲಿ ಜೂಜ ನಡೆದಿರುತ್ತಲ್ಲ, ಎಲ್ಲಿ ಅಕ್ರಮ ನಡೆದಿರುತ್ತಲ್ಲ, ಅಲ್ಲಿ ನಾನು ಇರೋದಿಲ್ಲ ಅಂದವ. ಈ ಜೂಜ ಅಕ್ರಮ ಇದ್ದಲ್ಲಿ ನಾನು ಇರೋದಿಲ್ಲ ನಿಮ್ಮ ಬೆನ್ನಿಗೆ, ಅಂತ ಸ್ಥಳದೊಳಗ ನಾನು ಬರೋದೇ ಇಲ್ಲ, ಅಂತ ಸ್ಥಳದೊಳಗ ದೇವರು ಅನ್ನುವಂತಾವ ಬರೋದೇ ಇಲ್ಲಂತ. ಅಲ್ಲಿ ಬರುವಂತದ್ದು ನೀವು ಮಾಡಿರುವಂತ ಕೆಟ್ಟ ಕರ್ಮ ಬರುತ್ತ. ಆದ್ರೂ ಹೇಳ್ತೀನಲ್ಲ, ಮುಂದ ಆ ಜೂಜಿನೊಳಗ ಸೋತು ವನವಾಸಕ್ಕೆ ಹೋಗುತ್ತೀರಿ. ವನವಾಸದಿಂದ ಹೊಳ್ಳಿ ಬಂದು ಧರ್ಮಕ್ಷೇತ್ರವಾಗಬೇಕಾಗಿರುವಂತ ಈ ಕ್ಷೇತ್ರ ಕುರುಕ್ಷೇತ್ರವಾಗತ್ತ. ಹದಿನೆಂಟು ದಿನಗಳ ಪರ್ಯಂತರವಾಗಿ ಗಣಘೋರವಾಗಿರುವಂತ ಯುದ್ಧಗಳಾಗತ್ತಾವ. ಮತ್ತ ವನವಾಸದೊಳಗ ಯಶಸ್ವಿಯನ್ನ ಕಂಡು ಮುಂದ ಬರುವಂತ ಯುದ್ಧದೊಳಗ ನೀವು ಗೆಲ್ಲಬೇಕಾಗಿತ್ತು ಅಂದ್ರ ಒಂದು ಕೆಲಸ ಮಾಡಬೇಕು. ಏನು ಕೆಲಸ ಮಾಡಬೇಕು ಅಂದ್ರ ಶ್ರೀಶೈಲ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಲಿಂಗವನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಶ್ರೀಗಿರಿಯ ಒಡೆಯನಾಗಿರುವಂತ ಮಲ್ಲಿಕಾರ್ಜುನ ಸ್ವಾಮಿಯನ್ನ, ಭ್ರಮರಾಂಬ ದೇವಿಯನ್ನ ಕುರಿತು ತಪಸ್ಸನ್ನ ಮಾಡ್ರಿ, ಧ್ಯಾನ ಮಾಡ್ರಿ, ಅವರ ಆಶೀರ್ವಾದವನ್ನ ಪಡೆದುಕೊಂಡು ಆ ಕ್ಷೇತ್ರದೊಳಗ ನೀವು ಲಿಂಗ ಪ್ರತಿಷ್ಠಾಪನೆಯನ್ನ ಮಾಡಿ ವನವಾಸದಿಂದ ತಿರುಗಿ ಬಂದಾಗ ಯುದ್ಧದೊಳಗ ನೀವು ಗೆಲ್ಲುತ್ತೀರಿ. ಮತ್ತ ಗೆಲ್ಲೋದಷ್ಟ ಅಲ್ಲ, ಆ ಕ್ಷೇತ್ರದೊಳಗ ನೀವು ಲಿಂಗ ಸ್ಥಾಪನೆಯನ್ನ ಮಾಡೋದರಿಂದ ನಿಮಗ ಪುಣ್ಯ ಅನ್ನುವಂಥದ್ದು ಪ್ರಾಪ್ತಿಯಾಗತ್ತ. ಯಾಕ ಅಂದ್ರ ಅದು ಒಂದು ದೊಡ್ಡದಾಗಿರುವಂತ ಅವಿಮುಕ್ತ ಕ್ಷೇತ್ರ. ಹಾಗಾಗಿ ವನವಾಸದ ಸಮಯದೊಳಗ ಸಮಯವನ್ನ ವ್ಯರ್ಥ ಮಾಡಲಾರ್ದಂಗ ಆ ಶ್ರೀಶೈಲ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಒಂದಿಷ್ಟು ದಿನಗಳ ಪರ್ಯಂತರವಾಗಿ ವಾಸ ಮಾಡಿಕೊಂಡು ಅಲ್ಲಿ ಒಂದಿಷ್ಟು ದಿನಗಳ ಪರ್ಯಂತರವಾಗಿ ಇದ್ದು ಅಲ್ಲಿ ನಿಮ್ಮ ಕೈಲಾದಷ್ಟು ಲಿಂಗ ಪ್ರತಿಷ್ಠಾಪನೆಯನ್ನ ಮಾಡಿ ಜಯದ ಜೊತೆಗೆ ಪುಣ್ಯವನ್ನು ಕೂಡ ಸಂಪಾದನೆಯನ್ನ ಮಾಡಿಕೊಡ್ರಿ. ಅಂತ ಒಂದು ಅವಿಮುಕ್ತ ಕ್ಷೇತ್ರ ಈ ಭೂಮಿಯ ಮೇಲೆ ಯಾವುದು ಅಂದ್ರ ಅದು ಶ್ರೀಶೈಲ ಅಂತೇಳಿ ಕೃಷ್ಣ ಪರಮಾತ್ಮ ದ್ವಾಪರ ಯುಗದೊಳಗ ಹೇಳಿದ. ಮುಂದ ಅಂತೆಯೇ ಪಾಂಡವರಿಗೆ ವನವಾಸ ಪ್ರಾಪ್ತಿಯಾದಾಗ ಆ ವನವಾಸವನ್ನ ಇರುವಂತಹ ಸಂದರ್ಭದೊಳಗ ಕಾಡು ಮೇಡುಗಳನ್ನ ನಾಡುಗಳನ್ನ ಸುತ್ತುತ್ತಾ ಸುತ್ತುತ್ತಾ ಎಲ್ಲಿಗೆ ಬರ್ತಾರ ಅಂದ್ರ ಶ್ರೀಶೈಲ ಕ್ಷೇತ್ರಕ್ಕೆ ಬರ್ತಾರ ಪುಣ್ಯಾತ್ಮರಿ. ಶ್ರೀಶೈಲ ಕ್ಷೇತ್ರಕ್ಕೆ ಬಂದು ಅಲ್ಲಿ ಲಿಂಗ ಪ್ರತಿಷ್ಠಾಪನೆಯನ್ನ ಮಾಡ್ತಾರ. ಲಿಂಗ ಪ್ರತಿಷ್ಠಾಪನೆಯನ್ನ ಮಾಡಿ ಹಾಗ ಇರ್ಲಿಲ್ಲ, ಕೆಲವೊಂದಿಷ್ಟು ದಿನಗಳ ಪರ್ಯಂತರವಾಗಿ ಆ ಶ್ರೀಶೈಲ ಕ್ಷೇತ್ರದೊಳಗ ಪಾಂಡವರೂ ಇದ್ದರಂತ.
ಪಾಂಡವರು ಇದ್ರಂತ. ಅಂತ ಪುಣ್ಯಕ್ಷೇತ್ರ, ಅಂತ ಪಾಂಡವರಿಂದ ನಿರ್ಮಿತವಾಗಿರುವಂತಹ ಲಿಂಗಗಳು ಆ ಸುಕ್ಷೇತ್ರ ಶ್ರೀಶೈಲದೊಳಗಿರುವಂಥದ್ದು. ಅಂತ ಪುಣ್ಯಕ್ಷೇತ್ರ ಈ ಭೂಮಿಯ ಮೇಲೆ ಯಾವುದಾದ್ರೂ ಐತಿ ಪಾಂಡವರ ಕಡೆಯಿಂದ ಲಿಂಗ ಪ್ರತಿಷ್ಠಾಪನೆಯನ್ನು ಮಾಡಿಸಿಕೊಂಡಿರುವಂತಹ ಏಕೈಕ ಕ್ಷೇತ್ರ ಅಂದ್ರ ಅದು ಶ್ರೀಗಿರಿಯ ಒಡೆಯ ಮಲ್ಲಿಕಾರ್ಜುನ ಸ್ವಾಮಿ ನೆಲೆಸಿರುವಂತಹ ಒಂದು ಶ್ರೀಶೈಲ ಕ್ಷೇತ್ರ ಅಂತ.
ಹಲೋ ಹಲೋ. ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲಯ್ಯನ ನೋಡು ನಡಿ. ಚಿಂತಿ ಮಾಡಬ್ಯಾಡ ಹುಚ್ಚುಕೋಡಿ, ಮಲ್ಲಯ್ಯ ಇರುತ್ತಾನ ನಮ್ಮ ಜೋಡಿ, ಕರೆದಾಗ ಬರುತ್ತಾನ ಓಡೋಡಿ. ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲಯ್ಯನ ನೋಡು ನಡಿ. ನಡಿ ನಡಿ ಮೊದಲ ಹೋಗು ನಡಿ, ಶ್ರೀಶೈಲ ಮಲ್ಲಯ್ಯನ ನೋಡು ನಡಿ. ಚಿಂತಿ ಮಾಡಬ್ಯಾಡ ಹುಚ್ಚುಕೋಡಿ, ಮಲ್ಲಯ್ಯ ಇರುತ್ತಾನ ನಮ್ಮ ಜೋಡಿ, ಕರೆದಾಗ ಬರುತ್ತಾನ ಓಡೋಡಿ. ನಡಿ ನಡಿ ಮೊದಲ. ಸಿದ್ದರಾಮ ಇನ್ನು ಬಾಲಕ, ದನ ಕಾಯುವುದು ಅವನ ಕಾಯಕ. ಮಲ್ಲಯ್ಯ ಆಗಿ ಬಂದಾನ ಮುದುಕ, ಎನಿಯಾಗ ನನ್ನ ಅವತರಕ. ಸಿದ್ದರಾಮ ಇನ್ನು ಬಾಲಕ, ದನ ಕಾಯುವುದು ಅವನ ಕಾಯಕ. ಮಲ್ಲಯ್ಯ ಆಗಿ ಬಂದನ ಮುದುಕ, ಏನಾರ ಕೇಳನ ತಿನ್ನಾಕ. ಮನಿಗೋಗಿ ಮಸರನ್ನ ಅವತರಕ, ಗಿರಿಮಲ್ಲ ಮಠ ಮಾಯಾಗುದಕ. ಅಳ್ಕೋತ ಮಲ್ಲಯ್ಯನ ಹುಡುಕುದಕ, ಕೊಳ್ಳ ಜಿಗದನ ಅವ ಸಿಗಲರಕ. ಮಲ್ಲಯ್ಯ ಬಂದು ತೆಕ್ಕಿ ಬಡಿಯುವುದಕ, ಎಂತ ಕರುಣಮಯಿ ಮಲ್ಲಯ್ಯ ಆ ನಮ್ಮ ಶ್ರೀಶೈಲ ಲಿಂಗಯ್ಯ. ಎಂತ ಕರುಣಮಯಿ ಮಲ್ಲಯ್ಯ ಆ ನಮ್ಮ ಶ್ರೀಶೈಲ ಲಿಂಗಯ್ಯ. ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲಯ್ಯನ ನೋಡು ನಡಿ.
ಭಕ್ತಿಗೆ ಬಂಗಾರ ನಮ್ಮಕ್ಕ, ಅಕ್ಕ ಮಾದೇವಿ ಭಕ್ತಿಯ ಚೊಕ್ಕ. ಮಲ್ಲಿಕಾರ್ಜುನಿಲ್ಲದ ಬದುಕ ಇದ್ದಂಗ ಅಂತಾಳು ನರಕ. ಭಕ್ತಿಗೆ ಬಂಗಾರ ನಮ್ಮಕ್ಕ, ಅಕ್ಕ ಮಾದೇವಿ ಭಕ್ತಿಯ ಚೊಕ್ಕ. ಮಲ್ಲಿಕಾರ್ಜುನನಿಲ್ಲದ ಬದುಕ ಇದ್ದಂಗ ಅಂತಾಳು ನರಕ. ಕದಳಿಯ ವನದಾಗ ತಪಗೈದು ಮಲ್ಲಿಕಾರ್ಜುನನ ನೆನೆ ನೆನೆದು ಅವನೇ ಗಂಡಂತ ತಾ ತಿಳಿದು ಶಿವನಿಂದ ಮುಕ್ತಿ ತಾ ಪಡೆದು ಹಿತವಚನ ಹೋಗ್ಯಳ ಬರೆದು ಲೋಕಕ್ಕೆ ಮಹಾತಾಯಿ ಮಾದೇವಿ ಮುಗಿವೆ ಭಕ್ತಿಲೆ ನಾ ಕೈ. ಲೋಕಕ್ಕೆ ಮಹಾತಾಯಿ ಮಾದೇವಿ ಮುಗಿವೆ ಭಕ್ತಿಲೆ ನಾ ಕೈ. ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲಯ್ಯನ ನೋಡು ನಡಿ. ಗೊಲಗೇರಿ ಗೊಲ್ಲಾಳನ ಭಕ್ತಿಗೆ ಮಲ್ಲೇಶ ಬಲಿದಾನ. ಕುರಿಹಿಕ್ಕಿ ಒಳಗ ಲಿಂಗಾಗಿ ಅವನಿಗೆ ದರ್ಶನ ನೀಡ್ಯಾನ. ಗೊಲ್ಲಾಳೇಶನ ಆ ಭಕ್ತಿ ಇರಬೇಕು ನೋಡರಿ ಎಂತಾದ, ಶಿವ ಮೆಚ್ಚಿಕೊಂಡಾಡಂತಾದ. ಓಂ ನಮ ಶಿವ ಎನ್ನಕ್ಷರದಿ ಮಲ್ಲಯ್ಯ ನೋಡೋ ನಿನ್ನ ಮಹಿಮಾ, ನೋಡೋ ಮಲ್ಲಯ್ಯ ನಿನ್ನ ಮಹಿಮಾ, ತೊಟ್ಟಿರುವೆಯ ಈ ಜನುಮ. ನೋಡೋ ಮಲ್ಲಯ್ಯ ನಿನ್ನ ಮಹಿಮಾ, ತೊಟ್ಟಿರುವೆಯ ಈ ಜನುಮ. ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲಯ್ಯನ ನೋಡು ನಡಿ. ಚಿಂತಿ ಮಾಡಬ್ಯಾಡ ಹುಚ್ಚುಕೋಡಿ, ಮಲ್ಲಯ್ಯ ಇರುತನ ನಮ್ಮ ಜೋಡಿ, ಕರೆದಾಗ ಬರುತನ ಓಡೋಡಿ. ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲಯ್ಯನ ನೋಡು ನಡಿ. ಗುಡ್ಡದ ಮಲ್ಲಯ್ಯನ ನೋಡು ನಡಿ, ಗುಡ್ಡದ ಮಲ್ಲಯ್ಯನ ನೋಡು ನಡಿ.